ನಮಸ್ಕಾರ, Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯ ಶ್ರೀದಾಸ್. ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕರ್ಮ ಅಂದ್ರೆ ಏನು ಅನ್ನೋದರ ಕುರಿತು ಮಾತನಾಡ್ತಾ ಹೋಗೋಣ. ಕರ್ಮದಿಂದ ಉಂಟಾಗ್ತಕ್ಕಂತಹ ಪ್ರತಿಫಲವೇನು ಅಂತ ಹೇಳಿ ತಿಳಿಸಿಕೊಡಲು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ Pandith Nagesh Guruji ಅವರಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಂನತ ಕೃತಾಕೃತ್ಯಃ ಶುಹುತಂ ನಮಾಮಿ ಗಜಾನನಂ.
ಗುರುಜಿ, ಇದು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕರ್ಮದ ಕುರಿತು ಮಾತನಾಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಈ ಕರ್ಮ ಅಂತ ಹೇಳಿದ್ರೆ ಏನು?
ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯಣೆ ಕೃಷ್ಣ ಪಕ್ಷದ ಈ ದಿನದ ವಿಶೇಷತೆ ಕರ್ಮಫಲದ ಬಗ್ಗೆ. ಕರ್ಮ ಅಂದರೆ ಪೂರ್ವಜನ್ಮದಿಂದ ಬರುವಂತಹ ಕರ್ಮಫಲ, ಈ ದಿನ ಈ ಕ್ಷಣ ನಾವು ಮಾಡ್ತಾ ಇರುವಂತಹ ಕರ್ಮಫಲ ಎಲ್ಲವನ್ನೂ ಕೂಡ ಜನ್ಮ ಜನ್ಮಗಳಿಗೆ ಸಂಬಂಧಪಟ್ಟಂತಹ ಕರ್ಮಫಲ ಅನ್ನುವಂಥದ್ದು ತಿಳಿಸ್ಕೊಡ್ಬಹುದು.
ಓಕೆ ಗುರುಜಿ, ಹೇಳಿ.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಸಂಬಂಧಿಸಿದಂತೆ ಮನುಷ್ಯ ಜನ್ಮ ಅನ್ನುವಂಥದ್ದು ಏಳೇಳು ಜನ್ಮಗಳಿಗೂ ಮುಡುಪಾಗಿಟ್ಕೊಂಡು ಒಂದೊಂದು ಜನ್ಮಗಳಲ್ಲೂ ಕೂಡ ಕರ್ಮಫಲ ಅನ್ನುವಂಥದ್ದು ಕೂಡಿಸ್ಕೊಂಡು ಬರ್ತಾನೆ ಇರ್ತೇವೆ. ಈ ಏಳೇಳು ಜನ್ಮಗಳನ್ನು ದಾಟಿಕೊಂಡು ಬಂದಂತಹ ಕರ್ಮಫಲಗಳಲ್ಲೂ ಕೂಡ ನಾವು ಅನುಭವಿಸಲೇಬೇಕಾದಂತಹ ಕೆಲವು ಕರ್ಮಗಳನ್ನು ಕಟ್ಟಿಟ್ಟುಕೊಂಡ ಬುತ್ತಿ ಒಂದೊಂದು ಜನ್ಮದಲ್ಲೂ ಕೂಡ. ಹೀಗಿರುವಾಗ ಈ ಜನ್ಮದಲ್ಲಿ ಅರಿವು ಅಂದರೆ ನಾವು ಮಾಡ್ತಾ ಇರುವಂತಹ ತಪ್ಪು ತಾಪತ್ರೆಗಳಿಗೆ ನಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಮ್ಮ ಜ್ಞಾನೇಂದ್ರಿಯಗಳಿಂದ ಮುಖಾಂತರದಿಂದ ನಮಗೆ ಕರ್ಮಫಲ ಅನ್ನುವಂಥದ್ದು ಅನುಭವಿಸಬೇಕಾಗುತ್ತದೆ.
ಓಕೆ ಗುರುಜಿ, ಕರ್ಮ ಅಂತ ಅಂದರೆ ಏನು ಅಂತ ತಿಳಿಸಿಕೊಟ್ಟಿದ್ರಿ. ಇನ್ನು ಕರ್ಮಕ್ಕೆ ತಕ್ಕ ಫಲ ಅನ್ನೋದು ಇರತ್ತಾ, ಈ ಕುರಿತು ಹೇಳೋದಾದ್ರೆ?
ಕರ್ಮದ ಫಲ ಹೇಗೆ ಅಂತಂದರೆ, ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಬೇಕಾಗಿರುವಂತಹ ಒಳ್ಳೆಯ ಕಾರ್ಯ ಮತ್ತು ಕೆಟ್ಟ ಕಾರ್ಯ ಅನ್ನುವಂಥದ್ದು ಬರ್ತೈತೆ. ಒಳ್ಳೆಯ ಕೆಲಸ ಮತ್ತು ಅಶುಭ ಕೆಲಸಗಳು ಅಂತ. ನಾವು ಎಷ್ಟರ ಮಟ್ಟಿಗೆ ಕೆಲಸ ಕಾರ್ಯಗಳನ್ನು ಯಾವುದರ ಮಟ್ಟಿಗೆ ನಾವು ಜನ್ಮಗಳಲ್ಲಿ ಮುಂದಿನ ಜನ್ಮಕ್ಕೂ ಕೂಡ ಕೊಂಡು ಹೋಗುತ್ತೇವೆ ಅನ್ನುವಂಥದ್ದು ಮುಖಾಂತರದಿಂದ ಈ ಜನ್ಮಾಂತರಗಳ ವಿಷಯಗಳಲ್ಲಿ ಬರುತ್ತದೆ. ಹೇಗೆ ಈ ಕರ್ಮ ಫಲವನ್ನು ನಾವು ಹೊತ್ಕೊಂಡು ಹೋಗ್ತೀವಿ ಅಂತಂದರೆ, ಈ ಜನ್ಮದಲ್ಲಿ ನಾವು ಅನುಭವಿಸಬೇಕಾಗಿರುವಂತಹ ವೈಭೋಗಗಳು, ನಾವು ಅನುಭವಿಸಬೇಕಾಗಿರುವಂತಹ ತೀರ್ಥಯಾತ್ರೆಗಳು, ನಾವು ಅನುಭವಿಸಬೇಕಾಗಿರುವಂತಹ ಗೃಹದಿಂದ ಬಂದಂತಹ ಕಷ್ಟ ಕಾರ್ಪಣ್ಯಗಳನ್ನು ಎಷ್ಟರ ಮಟ್ಟಿಗೆ ನಾವು ಭಗವಂತನ ದರ್ಶನದಿಂದ, ಭಗವಂತನ ಲೀಲೆಯಿಂದ, ಭಗವಂತನ ಕೃಪೆಯಿಂದ ನಾವು ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಕರ್ಮ ಫಲವನ್ನು ನಾವು ಮುಂದಿನ ಜನ್ಮಕ್ಕೆ ಹೇಗೆ ಕೊಂಡೊಯ್ಯುತ್ತೇವೆ ಅನ್ನುವಂಥದ್ರಿಂದ ನಾವು ಈ ಜನ್ಮದಲ್ಲಿ ಈ ದಿನ ವಿಶೇಷತೆಯಾಗಿ ನಾವು ಕರ್ಮವನ್ನು ಅನುಭವಿಸ್ತಾ ಇರ್ತೀವಿ ಪ್ರತಿ ಕ್ಷಣದಲ್ಲೂ ಕೂಡ.
ಓಕೆ ಗುರುಜಿ, ಇನ್ನು ಒಳ್ಳೆಯ ಕೆಲಸ ಹಾಗೂ ಅಶುಭ ಕೆಲಸ ಅಂತ ಹೇಳ್ತಾ ಇದ್ರಿ. ಒಳ್ಳೆಯ ಕೆಲಸ ಮಾಡಿದ್ರೆ ಏನಾಗತ್ತೆ, ಏನು ಫಲ ಸಿಗತ್ತೆ ಅಂತ ತಿಳಿಸಿಕೊಡೋದಾದ್ರೆ?
ಒಳ್ಳೆಯ ಕೆಲಸ ಅಂತಂದರೆ ನಾವು ನಿತ್ಯ ಕರ್ಮಗಳು ಅನ್ನುವಂಥದ್ದು ಏನು ಬರ್ತೈತದ, ಷೋಡೋಪಚಾರದಿಂದ ಹಿಡಿದು ನಿತ್ಯ ಕರ್ಮಗಳು ಅಂತಂತ ಹಿಡಿದು ಮತ್ತು ಪ್ರತಿದಿನ ನಾವು ಮಾಡಲೇಬೇಕಾದಂತಹ ಕರ್ಮಗಳು ಅನ್ನುವಂಥದ್ದು ಏನಿದೆಯೋ ಅಂದರೆ ಒಳ್ಳೆಯ ಕೆಲಸ. ಕರ್ಮ ಅಂತಂದರೆ ಒಳ್ಳೆಯೂ ಆಗುತ್ತೆ, ಪಾಪಕರ್ಮ ಅಂತಂದರೆ ಅಶುಭನೂ ಕೂಡ ಆಗುತ್ತೆ.
ಅಶುಭ.
ಅಂತಂದರೆ ನಮಗೆ ಪ್ರಾಣಿಗಳಿಗಿಂತನೂ ಕೂಡ ಒಂದು ಪಟ್ಟಷ್ಟು ಮೇಲು ಮಾನವ ನಿರ್ಮಿತ ಮಾನವ ಆಲೋಚನೆಗಳು, ಮಾನವನಿಗೆ ಸಂಬಂಧಿಸಿದಂತಹ ಎಲ್ಲ ಥರದ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅಂತಂತ ಆಲೋಚನೆ ಮಾಡುವಂತಹ ಒಂದು ವೈಜ್ಞಾನಿಕ ಮತ್ತು ದಿವ್ಯ ದೃಷ್ಟಿ ಅನ್ನುವಂಥದ್ದು ಕೊಟ್ಟಿರುವಂಥದ್ದು ಭಗವಂತ ಮನುಷ್ಯನಿಗೆ ಮಾತ್ರ.
ಹೌದು
ಮತ್ತು ಮನುಷ್ಯನಲ್ಲಿ ಆಲೋಚನೆ ಬುದ್ಧಿಶಕ್ತಿ ಅಲ್ದಿರನೆ ಪ್ರಾಣಿಗಳಿಗೆ ಇಲ್ಲದೆ ಇರುವಂತಹ ಒಂದು ಸೂಕ್ಷ್ಮ ಅಂತಂದರೆ ಒಂದು ನಗು. ಈ ನಮಗೆ ಪ್ರತಿ ದಿನದಲ್ಲೂ ಆಗುತ್ತಾ ಇರುವಂತಹ ಅಡಚಣೆಗಳು, ಪ್ರತಿದಿನದಲ್ಲೂ ನಡೀತಾ ಇರುವಂತಹ ಒಂದು ಘಟನೆಗಳು, ಪ್ರತಿದಿನದಲ್ಲೂ ನಮಗೆ ಆಗ್ತಾ ಇರುವಂತಹ ಒಂದು ನೆಗೆಟಿವ್ ಎನರ್ಜಿನ ಹೇಗೆ ಹೋಗಲಾಡಿಸಿಕೊಳ್ಳಬಹುದು ಈ ಕರ್ಮಫಲದಿಂದ. ಅಂದರೆ ಒಳ್ಳೇದು ಮಾಡಿದ್ರೆ ಒಳ್ಳೇದು ಸಂತೋಷ ಆಗುತ್ತೆ, ಕೆಟ್ಟದ್ದು ಮಾಡಿದ್ರೆ ದುಃಖ ಆಗುತ್ತೆ ಅನ್ನುವಂಥದ್ದು ಸಹಜ.
ಹೌದು
ಹಾಗೆ ನಾವು ಒಳ್ಳೇದು ಮಾಡಿದ್ರೆ ಬೇರೆಯವರು ನಮ್ಮನ್ನು ಹೊಗಳ್ತಾರೆ, ಸಂತೋಷ ಆಗುತ್ತೆ. ಕೆಟ್ಟದ್ದು ಮಾಡಿದ್ರೆ ಬೇರೆಯವ್ರನ್ನ ನಮ್ಮನ್ನು ತೆಗಳಿಸ್ತಾರೆ, ಆವಾಗ ನೋವಾಗುತ್ತೆ. ಈ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಈ ಕರ್ಮಫಲಕ್ಕೆ ಅನ್ನುವಂಥದ್ದು ಇದೆ. ಹೇಗೆ ನಮ್ಮ ಕರ್ಮಫಲವನ್ನು ನಿಭಾಯಿಸಬೇಕು, ಹೇಗೆ ನಮ್ಮ ಕರ್ಮಫಲವನ್ನು ಮುಂದಿನ ದಿನಗಳಿಗೆ, ಮುಂದಿನ ಜನ್ಮಕ್ಕೂ ಕೂಡ ಅನುಸರಣೆಯಾಗಿ ಒಂದು ತೃಪ್ತಿಕರವಾದ ಜೀವನವನ್ನು ನಡೆಸುವಂಥದ್ದು ಹೇಗೆ ಅಂತಂದರೆ, ನಮ್ಮ ಕರ್ಮಫಲದಿಂದ ಅಂತಂದರೆ ನಿನ್ನೆ, ಇವತ್ತು ಮತ್ತು ನಾಳೆ, ಅಂದರೆ ಭೂತ, ಭವಿಷ್ಯತ್ತು ಮತ್ತು ವರ್ತಮಾನ. ನಿನ್ನೆದನ್ನು ಮರೆತು ನಾಳೆದನ್ನು ಆಲೋಚನೆ ಮಾಡದಿರೆ ಪ್ರೆಸೆಂಟ್ ಅನ್ನುವಂಥದ್ದು ಏನಿದೆಯೋ, ಅಂದರೆ ವರ್ತಮಾನ ಕಾಲ ಅನ್ನುವಂಥದ್ದು ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಆನಂದದಿಂದ ಸ್ವೀಕರಿಸಿದಾಗಲೇ ಈ ಕರ್ಮ ಫಲ ಅನ್ನುವಂಥದ್ರೆಲ್ಲ ನಿಜವಾದ ಅರ್ಥವನ್ನು ನಾವು ಹುಡುಕಿಕೊಳ್ಳಬಹುದು.
ಓಕೆ ಗುರುಜಿ, ಇನ್ನು ಕೆಲವರು ಪರಿಸ್ಥಿತಿಗೋಸ್ಕರ ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ, ಅಂಥವರ ಕಥೆ ಏನು ಅಂತ?
ಪರಿಸ್ಥಿತಿಗಳು ಅಂತಂದರೆ ನಮಗೆ ಸಂಬಂಧಪಟ್ಟಿದ್ದಲ್ಲ.
ಹ್ಮ್
ಅಂದು ಅಂದರೆ ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಕರ್ಮ ಫಲ ಅನ್ನುವಂಥದ್ದು ನಮ್ಮ ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ.
ಹೌದು.
ಅದು ಪ್ರಾಯಶ್ಚಿತ್ತ ಯಾವ ಗಳಿಗೆನಲ್ಲಿ ಯಾವ ಸಂದರ್ಭದಲ್ಲಿ ಏನಾಗಬೇಕು ಅನ್ನುವಂಥದ್ದು ಏನಿರುತ್ತೋ ಅದು ನಮ್ಮ ನಿರ್ಣಯ ಅಲ್ಲ, ಭಗವಂತ ಕಳಿಸಿರುವಂತಹ ಒಂದು ಪಾಠ. ಒಂದು ಪ್ರಶ್ನೆ ಪತ್ರಿಕೆ ಏನು ಅವನು ಕಳಿಸಿರ್ತಾನೋ ಅದನ್ನು ನಾವು ಕಂಪ್ಲೀಟ್ ನಾವು ಮಾಡಲೇಬೇಕಾಗುತ್ತೆ. ಅದೇ ಕರ್ಮಫಲ ಅನ್ನುವಂಥದ್ದು.
ಓಕೆ ಗುರುಜಿ ಮಾತನಾಡೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಸೌಭಾಗ್ಯ, ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ. ನಮಸ್ತೆ ಮೇಡಮ್. ಓಕೆ, ಸಂಪರ್ಕ ಕಡಿತಗೊಂಡಿದೆ, ಮಾತನಾಡೋಣ ಗುರೂಜಿ. ಇನ್ನು ಹೇಳ್ತಾ ಇದ್ರಿ ಅಂದರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾ ಇರ್ತಾರೆ, ಅಂಥವರಿಗೆ ಏನು ಅಂತ ಹೇಳಿ.
ಗೊತ್ತಿದ್ದು ಗೊತ್ತಿದ್ದು ತಪ್ಪು ಅಂತಂದರೆ ಗೊತ್ತಿಲ್ಲದಿರೋ ಮಾಡದೇ ಇರೋದನ್ನು ಗೊತ್ತಿಲ್ಲದೆ ಮಾಡದೆ ಇರುವಂತಹ ತಪ್ಪುಗಳನ್ನು ತಪ್ಪು ಅಂತಂತೀವಿ.
ಹ್ಮ್
ಗೊತ್ತಿದ್ದು ಮಾಡುವಂತಹ ತಪ್ಪುಗಳನ್ನು ಕರ್ಮಫಲ ಹೇಗೆ ಅಂತಂದರೆ ಪಾಪ ಕರ್ಮಕ್ಕೆ ಅನ್ವಯಿಸುತ್ತದೆ.
ಹ್ಮ್ ಓಕೆ ಗುರುಜಿ ಮಾತನಾಡೋಣ, ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಸೌಭಾಗ್ಯ.
ಹಲೋ ಹಲೋ
ನಮಸ್ತೆ ಸೌಭಾಗ್ಯ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ
ಹಲೋ, ಕೇಳಿಸ್ತಾ ಇದೆ ಹೇಳಿ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ಹಾಸನಿಂದ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ ಸರಿ.
ನಮಸ್ಕಾರ ಅಮ್ಮ, ಶುಭೋದಯ. ಏನು ಕೇಳಬೇಕಾಗಿತ್ತು?
ನಮಸ್ತೆ ಗುರೂಜಿ, ಸ್ವಲ್ಪ ಪ್ರಾ ಬೇಕಂತ ಗೊತ್ತಾಗ್ತಿಲ್ಲ.
ತಮ್ಮ ಹೆಸರು, ಡೇಟ್ ಆಫ್ ಬರ್ತ್.
ಸಾಲ ಜಾಸ್ತಿ ಆಗಿದೆ, ಸಾಲದ ಪ್ರಾಬ್ಲಮ್ ಮತ್ತು ನನ್ನ ಹೆಲ್ತ್ ವಿಷಯ ಮಾತಾಡಬೇಕಾಗಿತ್ತು.
ತಮ್ಮ ಹೆಸರು, ಡೇಟ್ ಆಫ್ ಬರ್ತ್, ಸೌಭಾಗ್ಯ ಹೆಸರು,
ಡೇಟ್ ಆಫ್ ಬರ್ತ್ ಇಲ್ಲ. ಸೊ
ವಯಸ್ಸಮ್ಮ,
ಟಿವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ನಿಮ್ಮ ವಾಲ್ಯೂಮ್ನ ಮ್ಯೂಟ್ ಮಾಡಿ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ.
ಫುಲ್ ಮ್ಯೂಟ್ ಮಾಡಿದ್ದೀನಿ. ಝೀರೋ ಝೀರೋಲಿದೆ, ಝೀರೋಲಿದೆ, ಝೀರೋಲಿದೆ.
ಓಕೆ, ಮಾತನಾಡಿ ಈಗ.
ಹಾಂ, ಅದೇ ಹೇಳ್ತಿದ್ದೀನಿ, ನಮ್ಗೆ ತುಂಬ ಪ್ರಾಬ್ಲಮ್ ಅಂದರೆ ಸಾಲ ಜಾಸ್ತಿ ಆಗಿದೆ.
ಓಕೆ ಮೇಡಮ್, ನಿಮ್ಮ ವಯಸ್ಸು ಹಾಗೆ ಡೇಟ್ ಆಫ್ ಬರ್ತನ್ನ ತಿಳಿಸಿ.
ಮತ್ತು ನಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್.
ಓಕೆ, ವಯಸ್ಸು ಹೇಳಿ.
ವಯಸ್ಸಮ್ಮ,
ವಯಸ್ಸು ಐವತ್ತು.
ವಯಸ್ಸು ಅಮ್ಮ. ಸೌಭಾಗ್ಯ ವಿಚಾರದಲ್ಲಿ ಶ್ರಾವಣ ನಕ್ಷತ್ರ ಮಕರ ರಾಶಿ ಅಂತ ಬರುತ್ತದೆ.
ಹಾಂ
ಈ ಮಕರ ರಾಶಿಗೆ ಸಂಬಂಧಪಟ್ಟಂಗೆ ನೀವು ಐವತ್ತು ವರ್ಷ ಅಂತ ಹೇಳಿದ್ರಿ.
ಹಾಂ.
ಇವಾಗ ನಿನ್ನೆಯಿಂದನೇ ನಿನ್ನೆಯಿಂದನೇ ನಿಮಗೆ ಶುಭ
ಹಲೋ.
ನಿನ್ನೆಯಿಂದನೇ ನಿಮಗೆ ಶುಭ ಅನ್ನುವಂಥದ್ದು ಮಕರ ರಾಶಿಗೆ ವಿಶೇಷವಾಗಿ ಸೂರ್ಯ ಮಹಾತ್ಮ ಅನ್ನುವಂಥದ್ದು ನಿಮ್ಮ ಜನ್ಮ ರಾಶಿಗೆ ಅನ್ನುವಂಥದ್ದು ಬಂದಿರ್ತಾನೆ. ಈ ದಿನದಿಂದ ಆರು ತಿಂಗಳವರೆಗೂ ಕೂಡ ನಿಮಗೆ ಕಷ್ಟ ಕಾರ್ಪಣ್ಯಗಳು ಸಾಧ್ಯವಾದಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಸೂರ್ಯ ನಮಸ್ಕಾರವನ್ನು ಪ್ರತಿದಿನ ತಪ್ಪದಿರ ಮಾಡ್ತಾ ಹೋಗಿ ಎಲ್ಲ ನಿಮ್ಮ ಅಡಚಣೆಗಳು ನಿಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಓಕೆ, ಧನ್ಯವಾದಗಳು ಸೌಭಾಗ್ಯ. ಇನ್ನು ಗುರುಜಿ ಹೇಳ್ತಾ ಇದ್ರಿ, ಗೊತ್ತಿದ್ದೂ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಅಂಥವರಿಗೆ ಯಾವ ಫಲ ಅನ್ನೋದ್ರ ಕುರಿತು.
ಅಂದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಪೂರ್ವಜನ್ಮದ ಕರ್ಮ ಮತ್ತು ಈ ಜನ್ಮಕ್ಕೆ ಸಂಬಂಧಪಟ್ಟಂತಹ ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡೋ ತಪ್ಪುಗಳನ್ನು ಭಗವಂತ ಕ್ಷಮಿಸ್ತಾನೆ.
ಹ್ಮ್
ನಾವು ಪೂರ್ವಜನ್ಮದಿಂದ ಹೊತ್ಕೊಂಡು ಬಂದಂತಹ ಕರ್ಮ ಮತ್ತು ಈವಾಗ ನಾವು ನಮ್ಮ ಅಷ್ಟೈಶ್ವರ್ಯಗಳಿಗೋಸ್ಕರ, ನಮ್ಮ ಉದ್ಧಾರಕ್ಕೋಸ್ಕರ ನಾವು ಮಾಡುವಂತಹ ತಪ್ಪು ಕಲ್ಪನೆಗಳು, ತಪ್ಪು ಕಾರ್ಯಗಳು, ನಾವು ಗೊತ್ತಿದ್ರೂ ಮಾಡುವಂತಹ ಕರ್ಮ ಫಲವನ್ನು ಮಹಾ ಪಾಪಕರ್ಮ ಅಂತ ಹೇಳ್ತೀವಿ.
ಓಕೆ
ಅಂತಂದರೆ ಇದನ್ನು ಪುರಾಣಗಳಲ್ಲಿ ಹೇಳಬೇಕು ಅಂತಂದರೆ ಏನಾಗುತ್ತೆ ಅಂತಂದರೆ, ಯಮಲೋಕಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅಂದರೆ ಸ್ವರ್ಗ ಮತ್ತು ನರಕ ಅನ್ನುವಂಥದ್ದು ಏನಿದೆಯೋ, ಪಾಪಕರ್ಮಗಳನ್ನು ನಮಗೆ ಗೊತ್ತಿದ್ದು ಮಾಡುವಂತಹ ಪಾಪಕರ್ಮಗಳಿಗೆ ನರಕಕ್ಕೆ ನರಕವನ್ನು ಅನುಭವಿಸಬೇಕಾಗುತ್ತೆ ಅನ್ನುವಂಥದ್ದು.
ಓಕೆ ಗುರುಜಿ ಮಾತನಾಡೋಣ, ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ನಂಜುಂಡಪ್ಪ, ಧ್ವನಿ ಕೇಳಿಸ್ತಾ ಇದೆಯಾ?
ಓಕೆ,
ನಮಸ್ತೆ ಸರ್.
ನಮಸ್ತೆ. ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಸರ್. ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಕೊರಟಗೆರೆ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ,
ನಮಸ್ಕಾರ.
ನಮಸ್ಕಾರ ಸರ್.
ಹೆಸರು, ತಮ್ಮ ಹೆಸರು, ಡೇಟ್ ಆಫ್ ಬರ್ತು?
ನಮಸ್ಕಾರ ಸರ್. ನನ್ನ ಹೆಸರು ನಂಜುಂಡಪ್ಪ. ಮಗನ ಬಗ್ಗೆ ಕೇಳಬೇಕಾಯ್ತು.
ಮಗನ ಹೆಸರಲ್ಲಿ ಕೇಳಬೇಕಾ?
ಹಾಂ,
ಮಗನ ಹೆಸರು, ವಯಸ್ಸು?
ಇಪ್ಪತ್ತು ಇಪ್ಪತ್ತೆರಡು ಎರಡು ತೊಂಬತ್ತು.
ಇಪ್ಪತ್ತೆರಡು ಎರಡು ತೊಂಬತ್ತು. ವೈ ಹೆಸರು
ವಿವೇಕ್ ಕುಮಾರ್.
ಯಾವುದು?
ವಿವೇಕ್ ಕುಮಾರ್.
ವಿವೇಕ್ ಕುಮಾರ್.
ಹಾಂ
ಹಣಕಾಸು ಮತ್ತು ವಿದ್ಯಾಭ್ಯಾಸದಲ್ಲಿ ಮತ್ತು ಕಂಕಣ ಭಾಗ್ಯ, ಈ ಮೂರರಿಂದನೂ ಕೂಡ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇನ್ನು ಎರಡು ವರ್ಷ ನಾಲ್ಕು ತಿಂಗಳವರೆಗೂ ಕೂಡ, ಎರಡು ವರ್ಷ ನಾಲ್ಕು ತಿಂಗಳವರೆಗೂ ಕೂಡ ಹೇಳಿ,
ಹಾಂ, ಹೌದು ಸರ್, ಹೌದು ಸರ್.
ಹ್ಮ್ ಕೇಳಿಸ್ತಾ ಇದೆ, ಹೇಳಿ ಗುರುಜಿ.
ಕೇಳಿಸ್ತಾ ಇದೆಯಲ್ವಾ?
ಹಾಂ, ಕೇಳಿಸ್ತಾ ಇದೆ.
ಹಣಕಾಸು ಮತ್ತು ವಿದ್ಯಾಭ್ಯಾಸ ಮತ್ತು ಕಂಕಣ ಭಾಗ್ಯ ಈ ಮೂರಕ್ಕೂ ಸಂಬಂಧಪಟ್ಟಂತೆ ಎರಡು ವರ್ಷ ನಾಲ್ಕು ತಿಂಗಳವರೆಗೂ ಕೂಡ ಸಮಸ್ಯೆಗಳು ಅನ್ನೋದು ಬರ್ತಾ ಇದೆ. ಆದ ಕಾರಣದಿಂದ ಮನೆ ಕುಲ ದೇವತೆಗೆ ಆರಾಧನೆ ಅನ್ನುವಂಥದ್ದು ನೀವು ಮಾಡಲೇಬೇಕಾಗುತ್ತೆ.
ಹಾಂ.
ಮತ್ತು ಮಗುವಿನ ಹೆಸರಿನಲ್ಲಿ ನವರ ನವಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ನವಗ್ರಹ ಶಾಂತಿ ಅನ್ನುವಂಥದ್ದು ಮಾಡಿಸಿ, ಆದಷ್ಟು ಬೇಗ ಆ ಮಗನಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಅನ್ನುವಂಥದ್ದು ಇದ್ರೂ ಕೂಡ ಪರಿಹಾರ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ಲೀಲಾವತಿ ಅಂತ ಹೇಳಿ. ನಮಸ್ತೆ ಲೀಲಾವತಿ,
ಹೇಳಿ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ರಾಮನಗರ ಜಿಲ್ಲೆ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ಕಾರ ರೀ.
ನಮಸ್ತೆ ಅಮ್ಮ ಲೀಲಾವತಿ, ಯಾರ ಹೆಸರಲ್ಲಿ ಏನು ಕೇಳಬೇಕಾಗಿತ್ತು?
ನನ್ನ ಹೆಸರಲ್ಲೇ
ವಯಸ್ಸಮ್ಮ
ವಯಸ್ಸು ಮೂವತ್ತೆಂಟು.
ಹೇಳಿ ಅಮ್ಮ, ಏನು ಪ್ರಶ್ನೆ?
ಆರೋಗ್ಯ ಸಮಸ್ಯೆ.
ಅಮ್ಮ, ಇವಾಗ ಲೀಲಾವತಿ ಪ್ರಶ್ನೆ ಪ್ರಕಾರವಾಗಿ ಹೆಸರಿಗೆ ಮೇಷರಾಶಿ ಅನ್ನುವಂಥದ್ದು ಬರುತ್ತದೆ.
ಹಾಂ ಹಾಂ ಮೇಷರಾಶಿ.
ಹಾಂ ಸರಿ, ಮೇಷರಾಶಿಗೆ ಇವಾಗ ನಿಮಗೆ ಆರೋಗ್ಯದ ಪ್ರಶ್ನೆ ಅಂತ ಕೇಳ್ತಾ ಇದ್ದೀರಾ. ಆರೋಗ್ಯದಲ್ಲಿ ಮೇಜರ್ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ಇವಾಗ ತಾತ್ಕಾಲಿಕವಾಗಿ ಏನೂ ಪ್ರಾಬ್ಲಮ್ ಏನಿಲ್ಲ. ಬಟ್ ನಿಮಗಿರುವಂಥದ್ದು ತಾತ್ಕಾಲಿಕ ಆರೋಗ್ಯದ ಸಮಸ್ಯೆ ಅಂತಂದರೆ ನಿಮಗೆ ಏನೋ ಕಾಯಿಲೆ ಅನ್ನುವಂಥದ್ದಲ್ಲ, ತಾತ್ಕಾಲಿಕವಾಗಿ ಬಂದಂಥದ್ದು.
ಹಾಂ ಹಾಂ.
ಆಹಾರದಲ್ಲೇ ಪದ್ಧತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಿ. ಮಾನಸಿಕವಾಗಿ ನಿಮಗೆ ಚಿಂತೆಗಳು ಅನ್ನುವಂಥದ್ದು ಜಾಸ್ತಿ ಇದೆ. ಅಂತಂದರೆ ದೈಹಿಕವಾದ ಸಮಸ್ಯೆಗಳಿಗಿನ್ನೂ ಕೂಡ ಮಾನಸಿಕವಾದ ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ದೈಹಿಕವಾದ ಸಮಸ್ಯೆಗಳಿಗೆ ಆರೋಗ್ಯದಲ್ಲಿ ಮತ್ತು ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಿ, ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಕಾಣ್ತೀರಾ. ಮಾನಸಿಕವಾಗಿ ಏನು ನೊಂದುತ್ತಾ ಇದ್ದೀರೋ, ಬೆಂದುತ್ತಾ ಇದ್ದೀರೋ, ಈ ಸಮಸ್ಯೆಗಳಿಗೆ ಮನೆ ಕುಟುಂಬದವರಿಂದನೇ ನಿಮಗೆ ಪರಿಹಾರ ಅನ್ನುವಂಥದ್ದು ದಕ್ಕಬೇಕು. ಅಂದರೆ ಮನೆ ವಾತಾವರಣ ಸ್ವಲ್ಪ ಸಮಸ್ಯೆಗಳು ಅನ್ನೋದು ಕಾಣ್ತಾ ಇದ್ದಾವೆ, ಅವುಗಳನ್ನ ಪರಿಹಾರ ಮಾಡಿಕೊಂಡ್ರೆ, ಸರಿಪಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಆರೋಗ್ಯ ಸುಧಾರಣೆ ಅನ್ನುವಂಥದ್ದು ಕಂಡು ಬರುತ್ತದೆ ಅಮ್ಮ. ಧನುಸು ರಾಶಿಗೆ ಇವಾಗ ಟೈಮ್ ಅನ್ನುವಂಥದ್ದು ಇವಾಗ ಸಾಧಾರಣ ಮಟ್ಟವಾಗಿ ಅನ್ನುವಂಥದ್ದು ಇದೆ.
ಹೌದು.
ಯಾಕಂತಂದರೆ ಧನುಸು ರಾಶಿಗೆ ಈಗ ಆಲ್ರೆಡಿ ಮೂರು ತಿಂಗಳಿಂದನೂ ಗುರು ಮಹಾತ್ಮ ಬಲ ಅನ್ನುವಂಥದ್ದು ಏನಿದೆಯೋ ಸ್ವಲ್ಪ ಸಾಧಾರಣ ಮಟ್ಟವಾಗಿದೆ. ಆದ ಕಾರಣದಿಂದ ಧನುಸು ರಾಶಿಗೆ ಇನ್ನು ನಾಲ್ಕು ತಿಂಗಳು ಕಳೆದಾದ ನಂತರ ಧನುಸು ರಾಶಿ ಮತ್ತು ಶನಿಯ ಬಲದಿಂದ ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಒಂದು ಉನ್ನತವಾದ ಸ್ಥಾನಕ್ಕೆ ಬರ್ತಾರೆ.
ಓಕೆ ಗುರುಜಿ, ಇನ್ನು ಕರ್ಮ ಹಾಗೂ ಗ್ರಹಗತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಒಂದಕ್ಕೊಂದು ಏನಾದರೂ ಸಂಬಂಧ ಇದೆಯಾ? ಯಾವ ರೀತಿಯ ಸಂಬಂಧ ಇದೆ ಅಂತ?
ಆಗಲೇ ಹೇಳ್ದಾಗೆ ಪೂರ್ವ ಜನ್ಮದ ಕರ್ಮ ಅನ್ನುವಂಥದ್ದು ಏನು ನಾವು ಹೊತ್ಕೊಂಡು ಬರ್ತೀವೋ, ಈ ಜನ್ಮದಲ್ಲಿ ಮಗು ಜನನ ಆದಾಗ ಆದ ಗಳಿಗೆ ಮತ್ತು ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಯಾವುದೇ ಒಂದು ಜಾತಕ ನೋಡಬೇಕಾದ್ರೆ ಡೇಟ್ ಆಫ್ ಬರ್ತ್ ಕೇಳ್ತೀವಿ, ಜನ್ಮ ದಿನಾಂಕ ಕೇಳ್ತೀವಿ, ಸಮಯ ಕೇಳ್ತೀವಿ ಮತ್ತು ಸ್ಥಳ ಕೇಳ್ತೀವಿ.
ಹೌದು
ಆ ಸ್ಥಳದ ಮಹಿಮೆ ಮತ್ತು ಯಾವ ಸಮಯದಲ್ಲಿ ಹುಟ್ಟಿದೆ ಮಗು, ಆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಅನ್ನುವಂಥದ್ದು ಏನು ಬರುತ್ತದೋ ಆ ಯೋಗಕ್ಕೆ ಸಂಬಂಧಪಟ್ಟಂತಹ ಪೂರ್ವ ಜನ್ಮದ ಕರ್ಮಫಲ ಅನ್ನುವಂಥದ್ದು ನಾವು ಅನುಭವಿಸ್ಬೇಕಾಗುತ್ತದೆ.
ಹೌದು
ನಾವು ಕಷ್ಟ ನಷ್ಟಗಳನ್ನು ಪೂರ್ವ ಜನ್ಮದಲ್ಲಿ ಪಾಪಕರ್ಮಗಳನ್ನು ಹೊತ್ಕೊಂಡಿದ್ದಾಗ ಏನಾಗ್ತೈತೆ ಅಂತಂದರೆ ನಾವು ನಮ್ಮ ಜನ್ಮ ಎಲ್ಲಿ ಆಗುತ್ತದೆ ಅನ್ನುವಂಥದ್ದು ಅದರ ಮೇಲೆ ನಿರ್ಣಯ ಆಗುತ್ತದೆ.
ಹೌದು
ಹಾಗೆ ನಮ್ಮ ಕರ್ಮಫಲವನ್ನು ತೊಳ್ಕೊಳ್ಳೋದಕ್ಕೋಸ್ಕರನೇ, ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರನೇ ಒಂದು ಜನ್ಮ ಅನ್ನುವಂಥದ್ದು ಎತ್ತು ಬಂದಾಗ ಅಲ್ಲಿನ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಎನರ್ಜಿ ನಮಗೆ ಕನೆಕ್ಟ್ ಆದರೆ ನಾವು ಪಟ್ಕೊಂಡು ಬಂದಂತಹ ಕರ್ಮಫಲವನ್ನು ಸಾಧ್ಯವಾದಷ್ಟು ಬೇಗನೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಹ್ಮ್
ಈ ಪೂರ್ವ ಜನ್ಮಕ್ಕೆ ಕರ್ಮ ಮತ್ತು ಈ ಜನ್ಮದಲ್ಲಿ ಅನುಭವಿಸ್ತಾ ಇರುವಂಥದ್ದು ಗ್ರಹಗತಿಗಳಿಗೆ ಸಂಬಂಧಿಸಿದಂತಹ ಎಲ್ಲ ಗ್ರಹಗಳನ್ನು ಕೂಡ, ಅಂದರೆ ಒಂಬತ್ತು ಗ್ರಹಗಳನ್ನು ನವಗ್ರಹಗಳಿಗೂ ನಮ್ಮ ಜನ್ಮರಾಶಿಗೂ ಕೂಡ ಸಂಬಂಧ ಖಂಡಿತವಾಗ್ಲೂ ಕೂಡ ಇದೆ. ಆದ ಕಾರಣದಿಂದನೇ ಜನ್ಮಸ್ಥಳ ಅನ್ನುವಂಥದ್ದು ಪ್ರತ್ಯೇಕವಾಗಿ ತಿಳ್ಕೊಳ್ತೀವಿ.
ಹೌದು.
ಆ ಜನ್ಮಸ್ಥಳದಲ್ಲಿ ಇರುವಂತಹ ಮನೆ, ಕುಲ ದೇವರು ಮತ್ತು ಇಷ್ಟ ದೇವರಿಗೆ ಪೂಜೆ ಪುನಸ್ಕಾರಗಳು, ಅಷ್ಟೋತ್ತರಗಳು, ಕುಂಕುಮ ಅರ್ಚನೆ ಅನ್ನುವಂಥದ್ದು ಏನು ಬರುತ್ತೋ ಅದನ್ನು ನಾವು ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡಿಡ್ಕೊಂಡ್ರೆ ಈ ಜನ್ಮದಲ್ಲಿ ಆ ಪ್ರಾಂತ್ಯದಲ್ಲಿ ನಮಗೆ ಹೊತ್ಕೊಂಡಂತಹ ಗ್ರಹ ಗತಿಗಳಿಂದ ಆಗ್ತಾ ಇರುವಂತಹ ಗ್ರಹ ದೋಷ ಅನ್ನುವಂಥದ್ದು ಪರಿಹಾರ ಮಾಡ್ಕೋಬಹುದು.
ಓಕೆ ಗುರುಜಿ, ಇನ್ನು ಕರ್ಮಗಳಲ್ಲಿ ವಿಧಗಳಿವೆ ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಈ ಕರ್ಮಗಳಲ್ಲಿ ಯಾವ್ಯಾವ ವಿಧಗಳು ಇವೆ ಅದನ್ನ ತಿಳಿಸೋದಾದ್ರೆ?
ಕರ್ಮ ಫಲಕ್ಕೆ ಸಂಬಂಧಿಸಿದಂತೆ ವಿಧಗಳು ಅಂತಂದರೆ ಪೂರ್ವಜನ್ಮದ ಕರ್ಮ ಸಂಕ್ಷಿಪ್ತ, ಇವಾಗ ಪ್ರೆಸೆಂಟ್ ಅಂದರೆ ಭೂತ, ಭವಿಷ್ಯತ್ತು, ವರ್ತಮಾನ ಅನ್ನುವಂಥದ್ದು ಏನು ಬರುತ್ತದೋ ಹೀಗೇನೆ ನಮ್ಮ ಕರ್ಮ ಬ ಫಲಗಳಲ್ಲಿ ಪೂರ್ವಜರಿಂದ ಬಂದಂತಹ ಕರ್ಮ, ತಾಯಿ ಗರ್ಭದಿಂದ ಬಂದಂತಹ ಕರ್ಮ ಮತ್ತು ಗುರು ನಿಂದನೆ ಅನ್ನುವಂಥದ್ದು ಬರುತ್ತದೆ.
ವರ್ತಮಾನ.
ಗುರು ನಿಂದನೆಯಿಂದ ಬಂದಂತಹ ಕ ಶಾಪಕರ್ಮ ಅನ್ನುವಂಥದ್ದು ಬರ್ತದೆ.
ಹ್ಮ್
ಈ ಶಾಪಕರ್ಮಗಳಿಂದನೂ ಕೂಡ ನಮ್ಮ ಜನ್ಮಗಳಲ್ಲಿ ತಾಯಿ ಗರ್ಭಗತ ಅನ್ನುವಂಥದ್ದು ಏನು ಬರುತ್ತದೆ ಅಂದರೆ ದಶಾಭುಕ್ತಿನಲ್ಲಿ ಇದನ್ನು ಕಂಡುಹಿಡ್ಕೋಬಹುದು.
ಹ್ಮ್ ಓಕೆ
ಈ ದಶಾಭುಕ್ತಿನಲ್ಲಿ ಕನೆಕ್ಟ್ ಆಗಿ ತಾಯಿ ಮಗು ಹುಟ್ಟಿದ ಜನ್ಮದಿನದಿಂದ ತಾಯಿ ಗರ್ಭಗತ ಎಷ್ಟು ಆ ಭುಕ್ತಿ ಅನ್ನುವಂಥದ್ದು ಕಳೆದೋಗಿದೆಯೋ ಅದು ತದನಂತರ ನಮ್ಮ ಕರ್ಮಫಲ ಅನ್ನುವಂಥದ್ದು ನಮಗೆ ಕನೆಕ್ಟ್ ಆಗುತ್ತೆ. ಅದರಲ್ಲಿ ನಮಗೆ ಯಾವ ಕರ್ಮಫಲದಿಂದ ನಾವು ಯೋಗದಿಂದ ಮತ್ತು ಕರ್ಮಫಲದಿಂದ ನಾವು ಅನುಭವಿಸ್ತಾ ಇದ್ದೀವಿ, ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗಗಳು ಏನು ಅನ್ನುವಂಥದ್ದು ಪೂರ್ವಜನ್ಮದ ಕರ್ಮ ಏಳೇಳು ಜನ್ಮಗಳಿಂದ ಸಂಬಂಧಪಟ್ಟಂಥದ್ದು ಮತ್ತು ಈವಾಗ ದಶಾಭುಕ್ತಿನಲ್ಲಿ ಅನುಭವಿಸ್ಬೇ ಅನು ಅನುಭವಿಸಲೇಬೇಕಾದಂತಹ ಗ್ರಹಗತಿಯ ಕರ್ಮಫಲ ಮತ್ತು ಗುರುವಿನ ಶಾಪದಿಂದ ಆದಂತಹ ಕರ್ಮಫಲವನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡಿಡ್ಕೊಂಡ್ರೆ ನಮ್ಮ ಒಳ್ಳೆಯ ಜೀವನವನ್ನು ಸುಖ ಸಂತೋಷದಿಂದ ಅನುಭವಿಸೋದಕ್ಕೆ ಒಂದು ಮಾರ್ಗ ಅನ್ನುವಂಥದ್ದು ತಿಳ್ಕೋಬಹುದು.
ಓಕೆ ಗುರುಜಿ, ಇನ್ನು ಶನಿ ಕೆಟ್ಟ ಕೆಲಸಕ್ಕೆ ಯಾವ ಫಲವನ್ನ ಕೊಡ್ತಾನೆ ಅಂತ ಹೇಳೋದಾದ್ರೆ?
ಶನಿ ಮಹಾತ್ಮ ಅಂತಂದರೆ ನವಗ್ರಹಗಳಲ್ಲೇ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೆದಿರುವಂತಹ ಶನಿ ಮಹಾತ್ಮ.
ಹ್ಮ್ ಹೌದು.
ಈ ಶನಿ ಮಹಾತ್ಮ ನಮಗೆ ಯಾವ ರೀತಿ ನಮ್ಮ ಗ್ರಹಗತಿಗಳಿಗೆ ನಮ್ಮ ಜನ್ಮದಲ್ಲಿ ಯಾವ ರೀತಿ ನಮಗೆ ಎಫೆಕ್ಟ್ ಆಗುತ್ತೆ ಅಂತಂದರೆ, ಅವನ ವಿರುದ್ಧವಾಗಿ ನಡ್ಕೊಂಡಾಗ, ನಮ್ಮ ದೇವಸ್ಥಾನದಲ್ಲಿ ಹೋದಾಗ ನಮ್ಮ ಆಲೋಚನೆಗಳು ಶನಿ ಮಹಾತ್ಮನಿಗೆ ವಿರುದ್ಧವಾಗಿ ಆಲೋಚನೆಗಳು ಮಾಡಿದಾಗ್ಲೂ ಕೂಡ ನಮಗೆ ಎಫೆಕ್ಟ್ ಆಗುತ್ತೆ.
ಹ್ಮ್
ಗ್ರಹಗತಿನಲ್ಲಿ ನಮಗೆ ಆಗ್ತಾ ಇರುವಂತಹ ಕುಂಡಲಿ ದೋಷ ಅನ್ನುವಂಥದ್ದು ಏನಿರುತ್ತೋ ಆ ಕುಂಡಲಿ ದೋಷಕ್ಕೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗಗಳು ಶನಿ ಮಹಾತ್ಮನಿಗೆ ಏನು ಮಾಡಬೇಕಾಗಿರುವಂತಹ ನಿತ್ಯ ಕರ್ಮಗಳು ಅಂತ ಬರ್ತೈತೆ. ಆ ನಿತ್ಯ ಕರ್ಮಗಳು ವಿಶೇಷವಾಗಿ ಶನಿ ಮಹಾತ್ಮನಿಗೆ ಶನಿವಾರ ಮತ್ತು ಮಂಗಳವಾರ ಈ ಎರಡೂ ದಿನಗಳಲ್ಲೂ ಕೂಡ.
ಓಕೆ ಗುರುಜಿ ಮಾತನಾಡೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಮೇಡಮ್,
ಹಲೋ ಮೇಡಮ್, ನಾವು ಸರ್ಗೂರಿಂದ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಸರ್ಗೂರು ಸರ್ಗೂರು ಕೋ ಮೈಸೂರು ಕೋ ತಾಲೂಕು.
ಓಕೆ, ನಿಮ್ಮ ಹೆಸರು?
ಕೆಂಪದೇವಮ್ಮ ಅಂತ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ ಸರಿ.
ಅಮ್ಮ ಅಮ್ಮ ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ತಮ್ಮ ಹೆಸರು, ಪೂರ್ತಿ ಹೆಸರೇನಮ್ಮ?
ಕೆಂಪದೇವಮ್ಮ ಅಂತ.
ಹಾಂ ಹೇಳಿ ಅಮ್ಮ, ವಯಸ್ಸು ಮತ್ತು ಪ್ರಶ್ನೆ ಏನು?
ನಲ್ವತ್ತ್ಮೂರು, ಆರೋಗ್ಯ ಕಡಿಮೆ, ಒಂದು ಸ್ವಲ್ಪ ವ್ಯವಹಾರದಲ್ಲಿ ತೊಂದರೆ ಅದ ಸರ್.
ಹಾಂ ಅಮ್ಮ. ಹಾಂ ಹಾಂ ಸರಿ ಅಮ್ಮ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವಾಗ ನಿಮಗೆ ಖಂಡಿತವಾಗ್ಲೂ ಸಮಸ್ಯೆಗಳಿದ್ದಾವೆ. ಅಂದರೆ
ಹ್ಞೂ.
ಸ್ನಾಯುಗಳು ಅಂತಂದರೆ ನರಗಳಿಗೆ ಸಂಬಂಧಪಟ್ಟಂತಹ ಮತ್ತು ಕೀಲುಗಳು ಅಂತಂದರೆ ಜಾಯಿಂಟ್ ಪೈನ್ ಅನ್ನುವಂಥದ್ದು ಏನಿದೆಯೋ ಇವುಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅನ್ನುವಂಥದ್ದು ಇದೆ.
ಹಾಂ ಹಾಂ
ಸಾಧ್ಯವಾದಷ್ಟು ಕಲ್ಲು ಸಕ್ಕರೆ ಮತ್ತು ಹಾಲು ಮತ್ತು ಜೇನುತುಪ್ಪ ಈ ಮೂರನ್ನು ಮೂರನ್ನು ಮಿಶ್ರ ಮಾಡಿ ಪ್ರತಿದಿನ ಸಾಧ್ಯವಾದಷ್ಟು ಬೆಳಗಿನ ಜಾವ ಕುಡಿಯಿರಿ.
ಹಾಂ ಹಾಂ
ಕಾಫಿ ಟೀ ಅನ್ನುವಂಥದ್ದು ಸಂಪೂರ್ಣವಾಗಿ ಬಿಟ್ಟುಬಿಡಿ.
ಹಾಂ
ಇದರಲ್ಲಿ ನಿಮಗೆ ಒಂದು ಒಂದು ಉನ್ನತವಾದ ಒಂದು ಎನರ್ಜಿ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ.
ಹಾಂ
ಮತ್ತು ಇದು ಅಲ್ದಿರನೆ ಆರೋಗ್ಯದಲ್ಲಿ ನಿಮಗೆ ಸ್ವಂತದವರಿಂದನೇ ಮಾನ ಅಪಮಾನಗಳಿಂದ ಅಂತಂದರೆ ಮಗನಿಂದನೂ ಕೂಡ ಮಕ್ಕಳಿಂದನೂ ಕೂಡ ಗಂಡನಿಂದನೂ ಕೂಡ ನಿಮಗೆ ದಕ್ಕಬೇಕಾಗಿರುವಂತಹ ಸೌಲಭ್ಯಗಳು ಇಲ್ಲದೆ ಹೋದ್ರಿಂದ ನಿಮಗೆ ಆರೋಗ್ಯದ ದೃಷ್ಟಿನಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಣ್ತಾ ಇದ್ದಾವೆ.
ಹಾಂ ಹಾಂ ಹಾಂ
ಇವಾಗ ಅದಕ್ಕೆ ಪ್ರಥಮ ಪ್ರಥಮ ಕಾಫಿ ಟೀ ಅನ್ನುವಂಥದ್ದು ತೆಗೆ ತೆಗೆದುಕೊಳ್ಳಬೇಡಿ.
ಹಾಂ
ಹಾಲು ಮತ್ತು ಕಲ್ಲು ಸಕ್ಕರೆ, ಜೇನುತುಪ್ಪ ಇದನ್ನು ಪ್ರತಿದಿನ ಇಪ್ಪತ್ತ ಒಂದು ದಿನಗಳ ಕಾಲ ಪ್ರತಿದಿನ ಬೆಳಗಿನ ಜಾವದಲ್ಲಿ ತೆಗೆದುಕೊಂಡ್ರೆ ನಿಮಗೆ ನರಗಳಿಗೆ ಸಂಬಂಧಪಟ್ಟಂತಹ ಮತ್ತು ಏನು ಜಾಯಿಂಟ್ ಪೇನ್ ಅನ್ನುವಂಥದ್ದು ಇದೆಯೋ ಇದು ಸಾಧಾರಣವಾಗಿ ನಿಮಗೆ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಇದರಲ್ಲಿ ಕಂಡುಕೊಳ್ಳಬಹುದು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಸರಿ ಸರ್.
ಒಳ್ಳೆಯದಾಗಲಿ.
ಧನ್ಯವಾದಗಳು ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ದುಷ್ಕರ್ಮಗಳು ಹಾಗೂ ಸತ್ಕರ್ಮಗಳು ಅಂತ ಇದೆ, ಅದು ಏನು ಅಂತ ಈ ಕುರಿತು ತಿಳಿಸಿಕೊಡೋದಾದ್ರೆ?
ಅಂದರೆ ಕರ್ಮ ಫಲಗಳಲ್ಲೇ ನಾವು ಭಗವಂತನನ್ನು ಈಗ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಹೇಗೆ ಅಂತ ಹೇಳಿದ್ವೋ ಹಾಗೆ ಭಗವಂತನನ್ನು ಹೊಲಿಸುವುದಕ್ಕೋಸ್ಕರ, ಹೊಲಿಸ್ಕೊಳ್ಳೋದಕ್ಕೋಸ್ಕರ, ಭಗವಂತನಿಗೆ ಹತ್ತಿರವಾಗುವುದಕ್ಕೋಸ್ಕರ ನಾವು ಮಾಡ್ತಾ ಇರುವಂತಹ ಪ್ರತಿಯೊಂದು ಕೆಲಸವನ್ನು ಕೂಡ ಭಗವಂತನಿಗೆ ಅರ್ಪಿಸಿ ನಾವು ಮಾಡಿದಾಗ ಫಲಾಪೇಕ್ಷೆಯನ್ನು ಆಪೇಕ್ಷಿಸದೆ, ಅಂದರೆ ನಾವು ಪ್ರತಿದಿನ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಒಂದು ವ್ಯವಹಾರ ಮಾಡ್ತಾ ಇದ್ದೀನಿ, ಒಂದು ಉದ್ಯೋಗ ಮಾಡ್ತಾ ಇದ್ದೀನಿ, ನಾವು ಏನನ್ನು ಆಶಿಸಿದರೆ ನಾವು ಮಾಡ್ತಾ ಇರುವಂತಹ ಪ್ರತಿಯೊಂದು ಕೆಲಸಗಳನ್ನು ಸೇವಾ ಅನ್ನೋ ಮನೋಭಾವ ಬರುತ್ತದೆ.
ಹ್ಮ್ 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 ಹ್ಮ್
ಆ ಸೇವಾ ಮನೋಭಾವ ಅನ್ನುವಂಥದ್ದು ಬಂದಾಗ ನಾವು ಭಗವಂತನಿಗೆ ಹತ್ರವಾಗ ಆಗ್ತೀವಿ. ಆವಾಗ ನಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತದೆ ಮತ್ತು ನಮಗೆ ಯಾವುದೇ ರೀತಿ ಸಮಸ್ಯೆಗಳು ಅನ್ನುವಂಥದ್ದು ಇರೋದಿಲ್ಲ. ಮತ್ತು ನಾವು ಕಷ್ಟ ಕಾರ್ಪಣ್ಯಗಳನ್ನು ಒತ್ಕೊಂಡು, ಪೂರ್ವಜನ್ಮದ ಕರ್ಮಗಳನ್ನು ಕೂಡ ಒತ್ಕೊಂಡು, ನಮಗೆ ಅರಿವಿದ್ದೂ ಕೂಡ ಮಾಡ್ತಾ ಇರುವಂತಹ ತಪ್ಪು ತಾಪತ್ರೆಗಳು, ಅಸಭ್ಯದಿಂದ ವರ್ತನೆಗಳಿಂದ ಇನ್ನೊಬ್ಬರಿಗೆ ನೋವು ಆಗುವಂತಹ ಮಾತುಗಳನ್ನು ಆಡುವುದರಿಂದ ನಮಗೆ ಕರ್ಮಫಲ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ.
ಆಡುವ
ಆವಾಗ ಏನಾಗುತ್ತದೆ ಅಂತಂದರೆ, ಭಗವಂತ ಮಾತ್ರ ಅಲ್ಲ, ನಮ್ಮಲ್ಲಿ ಜೊತೆಯಲ್ಲಿರುವಂತಹ ಸಂಬಂಧಿಕರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಇವುಗಳಿಂದ ನಮಗೆ ಬರುವಂತಹ ಅಸಭ್ಯ ವರ್ತನೆಗಳಿಂದ ನಮ್ಮಲ್ಲಿರುವಂತಹ ಯೋಗಾಂಶ ಅನ್ನುವಂಥದ್ದು ಇನ್ನೂ ಕೆಳಗಡೆ ಹೋಗುತ್ತೆ.
ಓಕೆ.
ಆವಾಗ ಕರ್ಮಫಲ ಅನ್ನುವಂಥದ್ದು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ಪಾಪಕರ್ಮವನ್ನು ನಾವು ಒತ್ಕೊಳ್ತೀವಿ. ಈ ಪಾಪಕರ್ಮ ಅನ್ನುವಂಥದ್ದು ನಾವು ಒತ್ಕೊಂಡಾಗ ಏನಾಗುತ್ತದೆ ಅಂತಂದರೆ, ನಮಗೆ ಇರುವಂತಹ ಅಷ್ಟೈಶ್ವರ್ಯ, ಒಂದು ಯೋಗಾಂಶ, ನಮ್ಮಲ್ಲಿರೋ ಒಂದು ಚೈತನ್ಯ ಅನ್ನುವಂಥದ್ದು ಕಳ್ಕೊಳ್ತೀವಿ. ಹೀಗಾದಾಗ ಎಲ್ಲ ಥರದಲ್ಲೂ ಕೂಡ ಸಮಸ್ಯೆಗಳು ಅನ್ನುವಂಥದ್ದು ನಾವು ಅನುಭವಿಸಲೇಬೇಕಾಗುತ್ತದೆ.
ಹ್ಮ್ ಓಕೆ ಗುರೂಜಿ, ಇನ್ನು ಕರ್ಮ ಅಂದರೆ ಏನು, ಫಲ ಅಂದರೆ ಏನು ಅಂತ ಹೇಳಿ ಸಂಪೂರ್ಣ ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಾ. Thank you Guruji, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕರ್ಮ ಅಂದ್ರೆ ಏನು, ಫಲ ಅಂದ್ರೆ ಏನು, ಅದರ ಪ್ರತಿಫಲದ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.